ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಿಶೇಷವಾಗಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಟ್ರೈನಿಂಗ್ ಅಮೌಂಟ್ ನಾಲ್ಕು ಸಾವಿರ ಬರಲಾರ್ದಂಥವ್ರು ಏನು ಮಾಡಬೇಕು, ಹಾಗೆ ಇನ್ನೂ ಅರ್ಜಿ ಸಲ್ಲಿಸಿದಂಥವ್ರಿಗೂ ಇಲ್ಲಿ ಕೆಲವೊಂದಿಷ್ಟು ಜನರು ಕೇಳ್ತಾ ಇರುವಂಥ ಮಾಹಿತಿ ಕೂಡ ಇಲ್ಲಿ ಕೆಲವೊಂದು ಕೆಲವೊಂದಿಷ್ಟು ಜನರಿಗೆ ಕನ್ಫ್ಯೂಷನ್ಸ್ ಇದೆ. ಅವ್ರಿಗೂ ಕೂಡ ಇಲ್ಲಿ ಈ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಸ್ ಆಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಈಗ ಎಲ್ಲ ಟ್ರೈನಿಂಗು ಅದು ಇದು ಎಲ್ಲ ಮುಗಿಸ್ಕೊಂಡು ಟ್ರೈನಿಂಗ್ ಅಮೌಂಟಿಗಾಗಿ ಕಾಯ್ತಾ ಇರುವಂಥವ್ರಿಗೂ ಕೂಡ ಇಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ. ಅವರು ಒಂದು ವೇಳೆ ಟ್ರೈನಿಂಗ್ ಅಮೌಂಟ್ ಬಂದಿಲ್ಲ ನಮಗೆ ಅಂತ ಅನ್ನೋರು ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಮಾಹಿತಿ ತಿಳ್ಕೊಳ್ಳೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ಪಿ ಎಮ್ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದವರಿಗೆ ಇದು ಯೂಸ್ಫುಲ್ ಆಗುವಂಥ ವಿಡಿಯೋ ಇದೆ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಉತ್ತಮವಾದಂಥ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಪ್ರತಿದಿನ ಹೊಸ ಹೊಸ ಅಪ್ಡೇಟ್ಗಳು ನಿಮಗೆ ನೀಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ನೀವು ಸೆಲೆಕ್ಟ್ ಮಾಡಿದರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಪಟ್ಟಂತ ತಲುಪುತ್ತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒಂದು ಟ್ರೈನಿಂಗ್ ಅಮೌಂಟ್ ನಿಮಗೆ ಏನಾದರೂ ಬಂದಿಲ್ಲ ಅಂತಂದರೆ ನೀವು ಏನು ಮಾಡಬೇಕು ಅದ್ರ ಬಗ್ಗೆ ನಾನು ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ನೀವು ಅರ್ಜಿ ಸಲ್ಲಿಸಿ ಸಕ್ಸಸ್ಫುಲ್ಲಾಗಿ ರಿಜಿಸ್ಟ್ರೇಷನ್ ಆದರೂ ಕೂಡ ಮತ್ತು ನೀವು ಟ್ರೈನಿಂಗ್ ಮುಗಿಸ್ಕೊಂಡು ಎಲ್ಲ ಸರ್ಟಿಫಿಕೇಟ್ ಅದು ಎಲ್ಲ ಪಡ್ಕೊಂಡ್ರೂ ಕೂಡ ಇಲ್ಲಿ ಕೆಲವರಿಗೆ ಟ್ರೈನಿಂಗ್ ಅಮೌಂಟ್ ಬಂದಿಲ್ಲ. ಯಾಕೆ, ಇದಕ್ಕೆ ಕಾರಣ ಏನು ಅಂತಂದರೆ ಸ್ನೇಹಿತರೆ, ಇಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಸರ್ಕಾರದಿಂದ ಯಾವುದೇ ಒಂದು ಹಣವನ್ನು ಬರಬೇಕಂದ್ರೆ ನೇರವಾಗಿ ಡಿ ಬಿ ಟಿ ಮುಖಾಂತರ ಬರುವಂಥದ್ದು. ಅದಕ್ಕಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಕಂಡೀಷನ್ ಆಗಿ ಲಿಂಕ್ ಮಾಡಿರಬೇಕು. ಈಗ ತುಂಬ ಜನರು ಏನು ಮಾಡ್ತಾ ಇದ್ದಾರೆ, ಬರೀ ಬಂದಿಲ್ಲ ಬಂದಿಲ್ಲ ಅನ್ನೋದೊಂದೇ ಯೋಚನೆ ಇರುತ್ತೆ. ನಿಮ್ಮ ಬ್ಯಾಂಕ್ಗಳಿಗೆ ನೀವು ಹೋಗಿ ಪರಿಶೀಲನೆ ಮಾಡ್ಕೊಂಡಿರಲ್ಲ. ಆ ಡಿ ಬಿ ಟಿ ಆ್ಯಪಲ್ಲಿ ಕೂಡ ನೀವು ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಹಾಕಿ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಆಗಿದೆ ಇಲ್ಲ ಅಂತ ಪರಿಶೀಲನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಪಿ ಎಮ್ ವಿಶ್ವಕರ್ಮ ಯೋಜನೆಗೆ ಯಾರು ಅರ್ಜಿ ಸಲ್ಲಿಸಿದ್ದೀರ ಅದು ಪರಿಶೀಲನೆ ಡಿ ಬಿ ಟಿ ಅಪ್ಲಿಕೇಶನಲ್ಲಿ ಹೋಗಿ ನೀವು ಪ್ಲೇಸ್ಟೋರಲ್ಲಿ ಡಿ ಬಿ ಟಿ ಕರ್ನಾಟಕ ಅಂತ ಸರ್ಚ್ ಮಾಡಿದರೆ ಆ ಅಪ್ಲಿಕೇಶನ್ ಸಿಗುತ್ತೆ. ನಿಮ್ಮ ಆಧಾರ್ ಸಂಖ್ಯೆ ಹಾಕಿ ಅದು ಡೀಟೇಲ್ಸ್ ನೀವು ತಿಳ್ಕೊಳ್ಬೋದು. ಈಗ ನೋಡಿ, ಮಹಿಳೆಯರಾದರೆ ಗೃಹಲಕ್ಷ್ಮಿ ಯೋಜನೆ ಅದು ಇದು ಬರುತ್ತೆ ಅಂತ ಸರ್ಕಾರದ ಸಹಾಯಧನ ಬರುವುದು ಅವರು ಈಗ ಲಿಂಕ್ ಮಾಡ್ಕೊಂಡಿರ್ತಾರೆ. ಆದರೆ ಇಲ್ಲಿ ಅರ್ಜಿ ಸಲ್ಲಿಸಿದಂಥವ್ರು ಗಂಡು ಮಕ್ಕಳಾಗಿದ್ದರೆ, ಪುರುಷರು ಅರ್ಜಿ ಸಲ್ಲಿಸಿರ್ತೀರ ಪಿ ಎಮ್ ವಿಶ್ವಕರ್ಮ ಯೋಜನೆಗೆ, ಅಂಥವ್ರಿಗೆ ಒಂದು ಏನು P M Vishwakarma training amount ನಮಗೆ ಬರ್ತಾನೇ ಇಲ್ಲ ಅಂತ ಬರೀ ಅದೇ ಯೋಚನೆಯಲ್ಲಿ ಇರ್ತಾರೆ. ಆದರೆ ಇಲ್ಲಿ ಅವರು ಮಾಡಬೇಕಾದಂಥ ಕೆಲಸ ಅವರು ಮಾಡಿರಲ್ಲ. ಕೆಲವರು ರೆಡಿ ಇದ್ದರೂ ಕೂಡ ಅವರಿಗೆ ಬಂದಿರಲ್ಲ, ಕೆಲವು ತಾಂತ್ರಿಕ ದೋಷಗಳಿಂದ ಬಂದಿರಲ್ಲ. ಇನ್ನೂ ಈಗ ಮೊನ್ನೆನೇ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ನಮಗೂ ಕೂಡ ಒಂದು ಒಂದು ತಿಂಗಳಾಗಿತ್ತು. ಆ ತಿಂಗಳ ಮೇಲೆ ಒಂದು ಏನು P M Vishwakarma training amount ನೇರವಾಗಿ ನಾವು ಕೊಟ್ಟಿರುವಂಥ ಬ್ಯಾಂಕೇ ಬೇರೆ, ಅಲ್ಲಿ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಕೊಟ್ಟಿರುವಂಥ ಬ್ಯಾಂಕೇ ಬೇರೆ. ಅದು D B T D B T ಮುಖಾಂತರ ಬರುವುದರಿಂದ ಅದು ನೇರವಾಗಿ ನಾವು ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಲಿಂಕ್ ಮಾಡಿರ್ತೇವೋ ಆ ಬ್ಯಾಂಕಿಗೆ ನೇರವಾಗಿ ಜಮಾ ಆಗಿರುವಂಥದ್ದು. ಅದನ್ನು ಕೂಡ ವೀಡಿಯೋ ಮಾಡಿ ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಅದನ್ನು ಕೂಡ ತುಂಬ ಜನರು ನೋಡಿದ್ದೀರ. ಅದಕ್ಕಾಗಿ ಇದು ಡಿ ಬಿ ಟಿ ಅಪ್ಲಿಕೇಶನಲ್ಲಿ ಹೋಗಿ ಪ್ರತಿಯೊಬ್ಬರು ಚೆಕ್ ಮಾಡ್ಕೊಳ್ಳಿ. ಎಲ್ಲ ರೆಡಿ ಇದ್ದರೂ ಕೂಡ ಏನಾದರೂ ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ, ಅದರ ಬಗ್ಗೆ ಇನ್ನೂ ಮಾಹಿತಿನ ತಿಳ್ಕೊಂಡು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಇನ್ನೂ ಚೆಕ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ನೇಹಿತರೆ ಇನ್ನೊಂದು, ಇಲ್ಲಿ ಮೊನ್ನೆ ನಾನು ಒಂದು ಮಾಹಿತಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಇದು ಇಪ್ಪತ್ತಾರು ಲಕ್ಷ ಒಂದು ಸಕ್ಸಸ್ಫುಲಿ ರಿಜಿಸ್ಟ್ರೇಷನ್ ಆಗಿರುವಂಥ ಮಾಹಿತಿ ಇತ್ತು. ಈಗ ನೋಡ್ಬೋದು ನೀವು, ಏನು ಪೆಂಡಿಂಗ್ ಇದೆ ನಮ್ಮದು, ಇನ್ನೂ ಅಲ್ಲಿ ಪೆಂಡಿಂಗ್ ಇದೆ, ಡಿ ಎಮ್ ಪೆಂಡಿಂಗ್ ಇದೆ ಅಂತ, ಇನ್ನೂ ಗ್ರಾಮ ಪಂಚಾಯತಿಯಲ್ಲಿ ಪೆಂಡಿಂಗ್ ತೋರಿಸ್ತಾ ಇದೆ ನಮ್ಮ ಒಂದು ಅಪ್ಲಿಕೇಶನ್ ಸ್ಥಿತಿ ಅಂತ ಹೇಳ್ತಾ ಇದ್ರಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಿಮಗೆ ಒಂದು ತುಂಬ ಮತ್ತೆ ಲಕ್ಷಾನುಗಟ್ಟಲೆ ಒಂದು ಅಪ್ಲಿಕೇಶನ್ಗಳು ಇಲ್ಲಿ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ಲಾಗಿ ರಿಜಿಸ್ಟ್ರೇಷನ್ ಆಗಿದೆ. ನೋಡ್ಬೋದು, ಇಪ್ಪತ್ತೇಳು ಲಕ್ಷ ಐದು ಸಾವಿರದ ನಾಲ್ಕುನೂರ ತೊಂಬತ್ತೊಂದಾಗಿದೆ. ಮೊನ್ನೆ ತಿಳಿಸಿಕೊಟ್ಟಿರುವಾಗ ಇಪ್ಪತ್ತಾರು ಲಕ್ಷ ಬರೀ ಇತ್ತು. ಇಲ್ಲಿ ಕೂಡ ನಿಮಗೆ ಮತ್ತೆ ಲಕ್ಷಾನುಗಟ್ಟಲೆ ಒಂದು ಅಪ್ಲಿಕೇಶನ್ಗಳು ರಿಜಿಸ್ಟ್ರೇಷನ್ ಆಗಿದೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.